ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಚ್ಯುತ್ ಮತ್ತು ಭೂಮಿ ಇಬ್ಬರೂ ಕೂಡ ಅಶ್ವಿನಿ ಕಪಿಮುಷ್ಟಿಯಲ್ಲಿ ಇರ್ತಕ್ಕಂಥ ಶಾರದಮ್ಮನ ಕಾಪಾಡಿದ್ರ. ಈ ಕಡೆ ಅಶ್ವಿನಿ ಶಾರದಮ್ಮನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಟ್ಲ. ಶಾರದಮ್ಮ ಅಪಾಯಕ್ಕೆ ಸಿಕ್ಕಿಬಿದ್ರ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ಹನಿಮೂನ್ಗೆ ಅಂತ ಕಳ್ಸಕ್ಕೆ ಹೋಗ್ತಾರೆ. ಅದೇ ಒಂದು ಕಳ್ಸೋದಲ್ಲಿ ಅಶ್ವಿನಿ ಶಾರದಮ್ಮನ್ನ ತಂದು ಇಟ್ಟಿದ್ದಾಳೆ. ಈ ಕಡೆ ಶಾರದಮ್ಮನ ಮನಸ್ಸಲ್ಲಿ ತಾನೇ ಮನಸ್ವಿನಿ ಅನ್ನೋದನ್ನು ಬಿತ್ತಬೇಕು ಅನ್ನೋದು ಆಕೆಯ ಯೋಚನೆ ಆಗಿದೆ. ಬಟ್ ಆಕೆಯ ಯೋಚನೆ ಫಲಿಸ್ತಿಲ್ಲ, ಫಲ ಕೊಡ್ತಿಲ್ಲ. ಹಾಗಾಗಿ ಅಶ್ವಿನಿಗೆ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಊಟ ಮಾಡ್ಸೋಕೆ ಹೋದ್ರು ಶಾರದಮ್ಮ ಊಟ ಮಾಡ್ತಿಲ್ಲ. ಇದರಿಂದ ರೇಗ್ದಾಗ ಇಲ್ಲಿ ಶಾರದಮ್ಮ ಕಿರ್ಚ್ಕೋತಾರೆ. ಆ ಒಂದು ಸೌಂಡು ಅದೇ ಮನೆ ಹತ್ರ ಇದ್ದಂತಹ ಅಚ್ಯುತ್ ಮತ್ತು ಭೂಮಿಗೆ ಕೇಳಿಸುತ್ತೆ. ಹಾಗಾಗಿ ಇಲ್ಲಿ ಭೂಮಿ ಅಲ್ಲಿ ಏನೋ ನಡೀತಾ ಇದೆ ಅಂತ ಹೇಳಿ ಅಚ್ಯುತ್ಗೆ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಅಚ್ಯುತ್ ಕೇಳೋದಿಲ್ಲ. ತದನಂತರ ಭೂಮಿಯನ್ನು ಸ್ವಲ್ಪ ದೂರ ಬಿಟ್ಟು, ನನಗೆ ಆ ಮನೆಯಲ್ಲಿ ಇಲ್ಲೀಗಲ್ ಕೆಲಸ ನಡೀತಿತ್ತು ಅಂತ ಗೊತ್ತಿತ್ತು, ಬಟ್ ನಿನಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಕರ್ಕೊಂಡು ಬಂದೆ, ನೀನು ಇಲ್ಲಿರು, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಪೊಲೀಸರ ಹೆಂಡತಿಯಾಗಿ ನಾನು ಇಲ್ಲಿ ನಿಂತ್ಕೊಳ್ಳೋದ ಖಂಡಿತ ಸಾಧ್ಯನೇ ಇಲ್ಲ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿ ಭೂಮಿ ಕೂಡ ಅಚ್ಯುತ್ ಜೊತೆಯಲ್ಲಿ ಅದೇ ಮನೆಗೆ ಹೋಗ್ತಾರೆ. ಆದರೆ ಅಚ್ಯುತ್ ಮತ್ತು ಭೂಮಿ ಆ ಮನೆಗೆ ಹೋಗೋಕ್ಕೂ ಮುನ್ನನೇ ನಂದಿನಿ ಸಾರಿ ಅಶ್ವಿನಿ ಶಾರದಮ್ಮನ್ನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿರ್ತಾಳೆ. ಆದರೆ ಅದೇ ಮನೆಯಲ್ಲಿ ಭೂಮಿ ಕಸೂತಿ ಮಾಡಿದಂಥ ಕರ್ಚೀಫ್ ಇರುತ್ತೆ. ಅದನ್ನು ನೋಡಿದೆ ಭೂಮಿ ಗೊತ್ತಾಗತ್ತೆ, ಈ ಒಂದು ಕರ್ಚೀಫ್ ನಾನು ಲಕ್ಷ್ಮಕ್ಕಂಗೆ ಕೊಟ್ಟಿದ್ದೆ ಅಂತ. ಹಾಗಾಗಿ ಲಕ್ಷ್ಮಕ್ಕಂಗೆ ಏನಾದರೂ ಅಪಾಯ ಆಗಿರಬಹುದಾ ಅಂತ ಇಲ್ಲಿ ಲಕ್ಷ್ಮಕ್ಕಂಗೆ ಕಾಲ್ ಮಾಡ್ತಾರೆ. ಬಟ್ ಲಕ್ಷ್ಮಕ್ಕ ಕವಿತಮ್ಮಂಗೆ ಕೊಟ್ಟಿದ್ದೆ ಅಂದರೆ ಶಾರದಮ್ಮಂಗೆ ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಶಾರದಮ್ಮ ಕೂಡ ಅವತ್ತು ಆಶ್ರಮಕ್ಕೆ ಬಂದವ್ರು ಕಾಣಿಸ್ತಿಲ್ಲ. ಬಟ್ ಇಲ್ಲಿ ಅವರಿಗೆ ಕೊಟ್ಟಿದ್ದಂಥ ಕಸೂತಿ ಇದೆ, ಕಸೂತಿ ಕರ್ಚೀಫ್ ಇದೆ ಅಂದಮೇಲೆ ಶಾರದಮ್ಮನೇ ಮನೆಯಲ್ಲಿದ್ದದ್ದು ಅನ್ನೋದು ಅಜಿತ್ ಮತ್ತು ಭೂಮಿಗೆ ಗೊತ್ತಾಗತ್ತೆ. ಅದೇ ವಿಷಯವನ್ನ ಶ್ರವಣ್ ಮತ್ತು ಸಂಗೀತಾಗೂ ಕೂಡ ತಿಳಿಸ್ತಾರೆ. ಶ್ರವಣ್ ಅವರು ಅಲ್ಲಿಂದಾನೇ ಹೊರಟು ಬರ್ತೀನಿ ಅಂತ ಹೇಳ್ತಾರೆ. ಬೇಡ, ಇಲ್ಲಿ ನಾವೇ ಎಲ್ಲ ಲೋಕಲ್ ಪೊಲೀಸ್ ಅವರ ಹೆಲ್ಪ್ ತಗೊಂಡು ಕಂಡುಹಿಡಿದ್ವಿ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಯಾರಿಗೂ ವಿಷಯ ತಿಳಿಸಬಾರ್ದು ಅಂತ ಕೂಡ ಅಜಿತ್ ಮತ್ತು ಭೂಮಿ ತಿಳಿಸ್ತಾರೆ. ನಂತರ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಶಾರದಮ್ಮನ ಹುಡುಕ್ತಾ ಇದ್ರೆ ಕಾರಲ್ಲಿ ಹೋಗ್ತಿದ್ದಂಥ ಶಾರದಮ್ಮ ಅಶ್ವಿನಿ ಕಣ್ಣಿಗೆ ಕಾಣದ ಹಾಗೆ ತಪ್ಪಿಸ್ಕೋತಾರೆ. ತಪ್ಪಿಸ್ಕೊಂಡಂತಹ ಶಾರದಮ್ಮನ ಹುಡುಕೋ ಪ್ರಯತ್ನದಲ್ಲಿ ಅಶ್ವಿನಿ ಮತ್ತು ಕಡೆಯವರು ಮುಂದಾಗ್ತಾರೆ. ಇದೇ ರೀತಿಯಾಗಿ ಅಚ್ಯುತ್ ಮತ್ತು ಭೂಮಿ ನೀರು ತಗೋಬೇಕು ಅಂತ ಒಂದು ಅಂಗಡಿ ಬಳಿ ನಿಂತಿರ್ತಾರೆ. ಅಲ್ಲಿಗೆ ಶಾರದಮ್ಮ ಬರ್ತಾರೆ. ಭೂಮಿಯನ್ನೇ ನೋಡಿದ್ದ, ಇದೇ ಹುಡುಗಿಗಲ್ವಾ ನಾನು ಅಲ್ಲಿ ಅಕ್ಕಿ ಎಲ್ಲ ಕೊಡ್ತಾ ಇದ್ದಿದ್ದು, ಒಂದಷ್ಟು ಬಾರಿ ನಾನು ಇವಳನ್ನ ನೋಡಿದ್ದೀನಿ ಅಂತ ಅನ್ಕೊಂಡಿದ್ದೆ, ಆಕೆ ಸಹಾಯ ತಗೋಬೇಕು ಅಂತ ಹೇಳಿ ಶಾರದಮ್ಮ ಭೂಮಿಯ ಬಳಿಗೆ ಹೋಗ್ತಾರೆ. ಆದರೆ ಭೂಮಿ ಅಷ್ಟರಲ್ಲಿ ಆ ಕಡೆ ತಿರುಗಿದ್ರಿಂದ ಶಾರದಮ್ಮನ ನೋಡೋದಿಲ್ಲ. ಶಾರದಮ್ಮ ಇನ್ನೇನು ಭೂಮಿಯನ್ನು ಮಾತಾಡಿಸ್ಬೇಕು, ಬಟ್ ಅಷ್ಟರಲ್ಲಿ ಅಶ್ವಿನಿ ಕಡೆ ರೌಡಿಗಳನ್ನ ನೋಡಿದ ಬೆಚ್ಚ ಬಿದ್ದಂಥ ಶಾರದಮ್ಮ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಈ ಕಡೆ ಅಶ್ವಿನಿ ಅಲ್ಲಿಗೇನೆ ಶಾರದಮ್ಮನ ಹುಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಭೂಮಿ ಈ ಕಡೆ ತಿರ್ಕೋತಾಳೆ, ಅಶ್ವಿನಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಆದರೆ ಭೂಮಿಗೆ ಅನ್ಸುತ್ತೆ, ನಾನು ಅಶ್ವಿನಿನ ಕಂಡೆ ಅಲ್ವಾ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭೂಮಿ ಅಶ್ವಿನಿನ ಹುಡ್ಕೊಂಡು ಹೋಗ್ತಿದ್ದಾಳೆ.
ಅಷ್ಟರಲ್ಲಿ ಒಂದು ಕಾರ್ ಬಂದು ಇನ್ನೇನು ಭೂಮಿಗೆ ಡ್ಯಾಶ್ ಹೊಡಿಬೇಕು, ಅಷ್ಟರಲ್ಲಿ ಅಜಿತ್ ಬಂದು ಕಾಪಾಡ್ತಾರೆ. ಏನಾಗಿದೆ ನಿನಗೆ ಅಂತ ಕೇಳ್ತಿದ್ದಾರೆ. ಅಲ್ಲಿ ಅಶ್ವಿನಿನ ನೋಡಿದೆ ಅನ್ನೋ ವಿಷಯವನ್ನು ಹೇಳಬೇಕು ಅಜಿತ್ಗೆ, ಬಟ್ ಭೂಮಿ ಹೇಳೋದಕ್ಕೆ ಅಜಿತ್ ಅವಕಾಶ ಮಾಡಿಕೊಡೋದಿಲ್ಲ. ತದನಂತರ ಭೂಮಿಯನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಾರದಮ್ಮ ಕೊನೆಗೂ ಅಶ್ವಿನಿ ಮತ್ತು ರೌಡಿಗಳ ಕಪಿಮುಷ್ಟಿಗೆ ಸಿಕ್ಕಿ ಬೀಳ್ತಾರೆ. ಮತ್ತೆ ಇಲ್ಲಿ ಅಶ್ವಿನಿ ಬಂದಿದೆ, ಏನಮ್ಮ ಯಾಕೆ ಈ ರೀತಿ ಮಾಡ್ತಾ ಇದೆಯಾ ಅಂತ ಹೇಳಿ ಕಾರಲ್ಲಿ ಕರ್ಕೊಂಡು ಒಂದು ನದಿ ತಡದ ಬಳಿಗೆ ಬರ್ತಾರೆ. ಆ ಒಂದು ನದಿ ತಟದಲ್ಲಿ ಇಲ್ಲಿ ಅಶ್ವಿನಿ ಅಮ್ಮನನ್ನು ಅಪ್ಕೊಂಡಿದ್ದೆ. ಯಾಕಮ್ಮ, ನಾನು ನಿನ್ನ ಮಗಳು ಮನಸ್ವಿನಿ ಅಮ್ಮ, ಯಾಕೆ ಈ ರೀತಿಯಾಗಿ ತಪ್ಪಿಸ್ಕೋತಾ ಇದೆಯಾ? ಪ್ಲೀಸ್ ಅಮ್ಮ, ದಯವಿಟ್ಟು ಈ ರೀತಿ ಎಲ್ಲ ತಪ್ಪಿಸ್ಕೋಬೇಡ. ನಾನು ನಿನ್ನನ್ನು ಪಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ ಓಲೈಸೋಕೆ ಟ್ರೈ ಮಾಡ್ತದಾಳೆ. ಬಟ್ ಶಾರದಮ್ಮಂಗೆ ಸ್ವಲ್ಪ ಕೂಡ ನಂಬಿಕೆ ಬರ್ತಿಲ್ಲ ಈಕೆ ನನ್ನ ಮಗಳು ಅಂತ. ಆದರೆ ಇಲ್ಲಿ ಅಶ್ವಿನಿಗೆ ಬರ್ತಿರೋ ಕೋಪಕ್ಕೆ ನಿಜಕ್ಕೂ ಶಾರದಮ್ಮನ ಕತೆ ಮುಗಿಸ್ಬೇಕು ಅನಿಸ್ತದೆ. ಬಟ್ ಈಕೆನೇ ಅದೃಷ್ಟ ದೇವತೆಯ ಮನೆಗೆ ಹೋಗೋಕೆ ಅಂತ ಗೊತ್ತಿರೋದ್ರಿಂದಾಗಿ ಇಲ್ಲಿ ಶಾರದಮ್ಮಂಗೆ ಏನೂ ಮಾಡ್ದ ತನ್ನ ಕಡೆಯವ್ರ ಜೊತೆ ಸೇಫಾಗಿ ಇಲ್ಲಿ ಅಂತ ಹೇಳಿ ಮತ್ತೊಂದು ಜಾಗಕ್ಕೆ ಕಳಿಸ್ಕೊಡ್ತಿದ್ದಾರೆ. ನಂತರ ಆಕೆಯ ಸುತ್ತಮುತ್ತ ಇರೋ ರೌಡಿಗಳು, ಏನದು ಮೇಡಮ್, ಇವಳಿಗೆ ಯಾಕೆ ಪೂಸಿ ಹೊಡ್ಕೊಂಡಿರ್ಬೇಕು, ಇವತ್ತು ನಾವು ಪೊಲೀಸ್ ಅವ್ರ ಕೈಗೆ ಸಿಕ್ಕಿ ಬೀಳ್ತಿದ್ವಿ ಅಂದರೆ ಅದಕ್ಕೆಲ್ಲ ಈ ಶಾರದಮ್ಮ ಅನ್ನೋರೇ ಕಾರಣ, ಹಾಗಾಗಿ ಹೇಳ್ಬಿಡಿ ಒಂದು ಮಾತನ್ನು, ಆಕೆ ಕತೆಯನ್ನು ಮುಗಿಸ್ಬಿಡ್ತೀವಿ ಅಂದಾಗ ಅವಳು ಅದೃಷ್ಟದ ದೇವತೆ ನನಗೆ ಅಂತ ಹೇಳಿ ಅಶ್ವಿನಿ ಹೇಳ್ತಿರ್ತಾರೆ. ಜೊತೆಗೆ ಅವ್ರಿಗೆ ಅನಿಸುತ್ತೆ, ಏನಿದು ಅಚ್ಯುತ್ ಮತ್ತು ಭೂಮಿ ಹನಿಮೂನಿಗೆ ಬಂದವರು ಯಾಕೆ ಅವ್ರು ನನ್ನ ಫಾಲೋ ಮಾಡ್ತಿದ್ದಾರೆ, ಯಾಕೆ ಪೊಲೀಸವರು ಎಲ್ಲ ಕಾರ್ನ ಚೆಕ್ ಮಾಡ್ತಿದ್ದಾರೆ, ಇದೆಲ್ಲ ಅಜಿತ್ ತಂದೆ ಪಿತೂರಿ, ಹಾಗಿದ್ರೆ ಅವನಿಗೆ ಗೊತ್ತಾಗಿ ಹೋಯ್ತಾ ನಾನಿಲ್ಲಿ ಶಾರದಮ್ಮನ ಕರ್ಕೊಂಡು ಬಂದಿದ್ದೀನಿ ಅನ್ನೋದು, ಖಂಡಿತ ಏನೋ ಡೌಟ್ ಅಂತೂ ಇದೆ ಅವನಿಗೆ ಅಂತ ಹೇಳಿ ಅಶ್ವಿನಿಗೆ ಅನಿಸುತ್ತೆ. ತದನಂತರ ಅಲ್ಲಿ ಅಚ್ಯುತ್ ಮತ್ತು ಭೂಮಿ ನಿಜಕ್ಕೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಶ್ರವಣ್ ಮತ್ತು ಸಂಗೀತ ಇಬ್ಬರು ಕೂಡ ಅಚ್ಯುತ್ಗೆ ಕಾಲ್ ಮಾಡ್ತಾರೆ. ಅಲ್ಲಿ ಶಾರದಾ ಸಿಕ್ಕಿದ್ಲಾ ಅಂತ ಸಂಗೀತ ಅವರು ಮತ್ತು ಶ್ರವಣ್ ಕೇಳ್ತಿದ್ದಾರೆ. ಇಲ್ಲ, ಹುಡುಕಿಸ್ತಾ ಇದ್ದೀವಿ, ಖಂಡಿತ ಸಿಗ್ತಾರೆ, ಅವರನ್ನು ಕರ್ಕೊಂಡು ಬರ್ದೆ ನಾವು ಬೆಂಗಳೂರು ಮಂಡ್ಯಗೆ ಬರೋದೇ ಇಲ್ಲ ಅಂತ ಹೇಳಿ ಅಚ್ಯುತ್ ಮತ್ತು ಭೂಮಿ ತಿಳಿಸ್ತಾರೆ. ತದನಂತರ ನಚ್ಚಿ ಬರ್ತಾನೆ. ನಚ್ಚಿ ಬಂದದೆ ನಿಮ್ಮಿಬ್ಬರು ಫೋಟೋ ಕಳಿಸ್ಕೊಡಿ, ನಾವೆಲ್ಲ ಮನೆಯವರು ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಕಳಿಸ್ಕೊಟ್ವಲ್ಲ ಅಂದಾಗ ಅಷ್ಟು ಫೋಟೋ ಸಾಕಾ, ಸರಿ ಆಯಿತು ಬಿಡಿ, ಕಳಿಸ್ಕೊಡೋದಿಲ್ವ, ಇಲ್ಲ ಆಲ್ರೆಡಿ ಅಪ್ಪು ಮತ್ತು ಅಂಜು ಇಬ್ಬರು ಕೂಡ ನಿಮ್ಮ ಮದುವೆ ಆಗಿದೆಯಾ ಬಿಟ್ಟಿದ್ಯಾ ಅಂತ ಡೌಟ್ ಬರ್ತಿದ್ದಾರೆ, ಅದನ್ನು ಕ್ಲಿಯರ್ ಮಾಡೋಕ್ಕಾದರೂ ಕಳಿಸ್ಕೊಡಿ ಅಂತ ಹೇಳಿ ನಚ್ಚಿ ಹೇಳಿದಾಗ ಈ ಕಡೆ ಅಜಿತ್ ಭೂಮಿಯನ್ನು ಕೇಳ್ತಿದ್ದಾರೆ. ನಂತರ ಸರಿ ಆಯಿತು ಅಂತ ಕಟ್ ಮಾಡ್ತಾರೆ. ಬಟ್ ಭೂಮಿ ಅಂತೂ ಇಲ್ಲ, ನಾನು ಫೋಟೋಸ್ ಕೊಡುವುದಿಲ್ಲ ಅಂದಾಗ ಪ್ಲೀಸ್ ದಯವಿಟ್ಟು ಅಪ್ಸರೆ ಅಂತ ಹೇಳಿ ಅಪ್ಸರೆ ಅಂತ ಹೇಳ್ತಿದ್ದಾಗೇ ಅಜಿತ್ ಇಲ್ಲಿ ಭೂಮಿ ಕರಗಿ ಹೋಗಿಬಿಡ್ತಾರೆ. ಜಸ್ಟ್ 2 ಫೋಟೋಸ್ ಅಷ್ಟೇ ಅಂತ ಹೇಳಿ ಅಜಿತ್ ಜೊತೆ ಎರಡು ಎರಡು ಫೋಟೋಗೆ ಪೋಸ್ ಕೊಡ್ತಾಳೆ ಭೂಮಿ. ನಂತರ ಇಲ್ಲಿ ಪೊಲೀಸವರು ಕೂಡ ಕಾಲ್ ಮಾಡಿದ್ದಾರೆ, ಸರ್ ಹುಡುಕ್ತಾ ಇದ್ದೀವಿ, ಯಾವುದೇ ಕಾರ್ ಕೂಡ ನಮ್ಮ ಕಣ್ಣು ತಪ್ಪಿಸಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ತುಂಬ thanks ಅಂತ ಹೇಳಿ ಅಜಿತ್ ಹೇಳ್ತಾರೆ. ಅದೇ ಟೈಮ್ಗೆ ರೆಸಾರ್ಟಿಂದ ಕೂಡ ಕಾಲ್ ಬರುತ್ತೆ, ನಮ್ಮದು 25 ವರ್ಷದ ಆ್ಯನಿವರ್ಸರಿ ಇದೆ, ಅದಕ್ಕೆ ನೀವೇ ಒಂದು ಗೆಸ್ಟ್, ದಯವಿಟ್ಟು ಆದಷ್ಟು ಬೇಗ ಬನ್ನಿ ಅಂತ. ಈಗ ಮತ್ತೆ ಪಾರ್ಟಿಗೆ ಹೋಗಬೇಕಾ? ಬೇಡ ಸಾಹೇಬ್ರೆ, ನಾವು ಹೋಗೋದು ಅಂತ ಭೂಮಿ ಹೇಳಿದಾಗ ಅದು ಹೇಗಾಗತ್ತಾ? ಆಮೇಲೆ ಅಪ್ಪಂಗೆ ತಿಳಿಸ್ಬಿಡ್ತಾರೆ ಅಷ್ಟು. ಸುಮ್ಮನೆ ಹೋಗಬೇಕು ಅಂದರೆ ಹೋಗಬೇಕು ಅಂತ ಹೇಳಿ ಅಜಿತ್ ಭೂಮಿಯನ್ನು ಕರ್ತ್ಕೊಂಡು ಆ ಪಾರ್ಟಿಗೆ ಬರ್ತಾರೆ. ಆ ಒಂದು ಪಾರ್ಟಿಯನ್ನು ಆರ್ಗನೈಸ್ ಮಾಡಿದಂಥ ರೆಸಾರ್ಟ್ ಓನರ್, ನಾನು ಈ ಒಂದು ರೆಸಾರ್ಟನ್ನು ಕಟ್ಟಿ 25 ವರ್ಷ ಆಗಿದೆ, ಇದನ್ನು ಕಟ್ಟೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀವಿ, ಜೊತೆಗೆ ಇದನ್ನು ಕಟ್ತೀನಿ ಅಂದಾಗ ತುಂಬ ಜನ ಬೇಡ ಅಂದರು, ತುಂಬ ಜನ ನಂಬಿಕೆ ಇಟ್ಟು ಕೆಲಸ ಮಾಡು, ಶ್ರಮ ಪಡು, ಖಂಡಿತ ಇದು ಸಕ್ಸಸ್ಫುಲ್ ಆಗತ್ತೆ ಅಂದರು. ಅದರಲ್ಲಿ ಅಚ್ಯುತ್ ತಂದೆ ಕೂಡ ಒಬ್ಬರು. ಹಾಗಾಗಿನೇ ಇವತ್ತು ಅವರೇ ನಮಗೆ ಚೀಫ್ ಗೆಸ್ಟ್ ಆಗಿದ್ದಾರೆ. ನೀವಿಬ್ಬರು ಕಪಲ್ ಡ್ಯಾನ್ಸನ್ನು ಮಾಡಬೇಕು ನಮಗೋಸ್ಕರ ಅಂತ ಹೇಳಿ ಕೇಳ್ಕೊತಾರೆ. ಇಲ್ಲಿ ಭೂಮಿ ಕಪಲ್ ಡ್ಯಾನ್ಸ್ ಮಾಡೋದಕ್ಕೆ ಹಿಂದೇಟಾಗ್ತಾಳೆ, ಬಟ್ ಅಚ್ಯುತ್ ಒಪ್ಪಿಸ್ತಾರೆ. ನಂತರ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ತುಂಬ ಸೂಪರ್ಬಾಗಿ ಕಪಲ್ ಡ್ಯಾನ್ಸನ್ನು ಮಾಡ್ತಾರೆ. ತದನಂತರ ಇಲ್ಲಿ ಅಚ್ಯುತ್ಗೆ ಪೊಲೀಸ್ ಅವರಿಂದ ಕಾಲ್ ಬರುತ್ತೆ. ಹಾಗಾಗಿ ಅಲ್ಲಿಗೆ ಫೋನ್ ಮಾಡೋಕೆ ಅಂತ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭೂಮಿ ತನಗೆ ಜ್ಯೂಸ್ ಬೇಕು ಅನ್ನೋ ಕಾರಣಕ್ಕೆ ವೇಟರ್ನ ಕರೆದು ಜ್ಯೂಸ್ ಬೇಕು ಅಂತ ಕೈ ತೋರಿಸ್ತಾಳೆ. ಬಟ್ ಆ ಪಕ್ಕದಲ್ಲಿ ಜ್ಯೂಸ್ ಇರುತ್ತೆ, ಅದ್ರ ಪಕ್ಕದಲ್ಲಿ ಆಲ್ಕೋಹಾಲ್ ಇರುತ್ತೆ. ಅದನ್ನು ನೋಡಿದ ವ್ಯಕ್ತಿಗೆ ಸರಿಯಾಗಿ ಕಿವಿ ಕೇಳಿಸೋದಿಲ್ಲ. ಹಾಗಾಗಿ ಅವ್ರಿಗೆ ಡ್ರಿಂಕ್ಸ್ ಬೇಕು ಅಂತ ಹೇಳಿ ಅದನ್ನು ತೊಗೊಂಡು ಹೋಗಿ ಭೂಮಿ ಕೈ ಕೊಡ್ತಾರೆ. ಕುಡಿತಿದ್ದಾಗೆ ಕಹಿ ಅಂತ ಅನ್ಸುತ್ತೆ ಭೂಮಿಗೆ. ಬಟ್ ಆದರೂ ಕೂಡ ಸಾಹೇಬ್ರು ಬಂದರೆ ಜ್ಯೂಸನ್ನು ಹೀಗೆ ವೇಸ್ಟ್ ಮಾಡೋದಾ ಹೊರಗಡೆ ಬಂದಾಗೆಲ್ಲ ಅಂತ ಹೇಳಿ ಬೈದ್ಬಿಡ್ತಾರೆ ಅಂತ ಹೇಳಿ ಭೂಮಿ ಅದನ್ನು ಕುಡಿಯೋದಕ್ಕೆ ಮುಂದಾಗ್ಬಿಡ್ತಾಳೆ. ನಂತರ ಕುಡಿತಾ ಕುಡಿತಾ ಮತ್ತೆ ಇರುತ್ತೆ, ಮತ್ತೆ ಮತ್ತೆ ಬೇಕು ಅನಿಸುತ್ತೆ, ಕುಡಿತಾಳೆ. ನಂತರ ಈ ಕಡೆ ಮತ್ತಿನಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಇಡೀ ರೆಸಾರ್ಟಿನ ಮುಂದೆ, ರೆಸಾರ್ಟ್ ಅವರ ಮುಂದೆ ಇಲ್ಲಿ ಭೂಮಿ ಕುಡಿದು ಇಲ್ಲಿ ಮಾಲಶ್ರೀ ಅವರ ನಂಜುಂಡಿ ಕಲ್ಯಾಣ ಫಿಲಿಮ್ನ ಡ್ಯಾನ್ಸನ್ನು ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಚ್ಯುತ್ ನಿಜಕ್ಕೂ ಕೂಡ ಭೂಮಿಯನ್ನು ನೋಡಿದ್ದು ರೆಬಲ್ ಆಗ್ತಾರ? ಭೂಮಿ ಕುಡಿದು ಈ ರೀತಿ ಡ್ಯಾನ್ಸ್ ಮಾಡ್ತಿರೋದ್ರಿಂದ ಡಿಗ್ನಿಟಿ ಹೋಯಿತು ಅಂತ ಹೇಳಿ ಇಲ್ಲಿ ಅಜಿತ್ ಏನಾದರೂ ಭೂಮಿ ಕೆನ್ನೆಗೆ ಬಾರಿಸ್ತಾರ? ಆತ ಕಡೆ ಶಾರದಮ್ಮ ಮತ್ತು ಎಸ್ಕೇಪ್ ಆಗಿ ಅಜಿತ್ ಮತ್ತು ಭೂಮಿ ಕೈಗೆ ಸೇರ್ತಾರ? ಈ ಕಡೆ ದೇವಯಾನಿ ನಚ್ಚಿ ಮತ್ತು ಅಂಜುನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರೋ ಪ್ಲ್ಯಾನ್ ಸಕ್ಸಸ್ ಆಗತ್ತಾ, ಏನಾಗತ್ತೆ ಮುಂದಿನ ವೀಡಿಯೋದಲ್ಲಿ ನೋಡಿ.